ಜನಮನದ ನಾದವು ಹರಡಿದೆ, ಜನ ಸಮುದಾಯದ ಧ್ವನಿ ಇಲ್ಲಿದೆ. ತನು ಮನದ ಸ್ಪಂದನ, ಭಾವದ ಕಂಪನ, ಆರೋಗ್ಯ ಶಿಕ್ಷಣ ಮಾಹಿತಿ ಹಂಚೋಣ. RADIO NINADA, ಜನಮನದ ನಾದ ತರಂಗ. RADIO NINADA, ಜನಮನದ ನಾದ ತರಂಗ.
ಆರೋಗ್ಯವೇ ನಮ್ಮ ಭಾಗ್ಯವು, ನೆಮ್ಮದಿಯ ನಾಳೆಯು, ಬದುಕಿಗೆ ಹೊಸ ಹುರುಪು, ಉಲ್ಲಾಸದ ಜೀವನ ನಿತ್ಯವು.
ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ ಇದರ ಸಹಯೋಗದಲ್ಲಿ Radio Ninada 90.4 FM ಪ್ರಸ್ತುತಪಡಿಸುವ ಸರಣಿ ಕಾರ್ಯಕ್ರಮ SDM ಆರೋಗ್ಯವಾಣಿ.
ಆರೋಗ್ಯದ ಕಾಳಜಿ ಇರಲಿ, ಮುಂಜಾಗೃತಾ ಕ್ರಮವು ನೆನಪಿರಲಿ, ವೈದ್ಯರ ಸಲಹೆಯು ಪಾಲಿಸುತ್ತಾ ಮಾಹಿತಿ ತಿಳಿಯೋಣ, ತಿಳಿಸೋಣ, ಆರೋಗ್ಯವ ಕಾಪಾಡೋಣ. ನಮ್ಮ ಆರೋಗ್ಯವಾಣಿ ಇದು SDM ಆರೋಗ್ಯವಾಣಿ, ಇದು SDM ಆರೋಗ್ಯವಾಣಿ.
ಎಲ್ಲ RADIO NINADA ಕೇಳುಗರಿಗೆ ಆತ್ಮೀಯವಾದ ನಮಸ್ಕಾರ. SDM ಆರೋಗ್ಯವಾಣಿ ಈ ವಿಶೇಷ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇಂದು ನಮ್ಮೊಂದಿಗೆ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ ಇಲ್ಲಿನ ವ್ಯವಸ್ಥಾಪಕ ನಿರ್ದೇಶಕರಾದ ಎಂ ಜನಾರ್ದನ್ ಅವರು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ, ನಿಮಗೂ ನಮಸ್ಕಾರ.
ನಮ್ಮ ಆರೋಗ್ಯವಾಣಿ ಇದು SDM ಆರೋಗ್ಯವಾಣಿ.
ಜನಮನದ ನಾದವು ಹರಡಿದೆ, ಜನ ಸಮುದಾಯದ ಧ್ವನಿ ಇಲ್ಲಿದೆ. ತನು ಮನದ ಸ್ಪಂದನ, ಭಾವದ ಕಂಪನ, ಆರೋಗ್ಯ ಶಿಕ್ಷಣ ಮಾಹಿತಿ ಹಂಚೋಣ. RADIO NINADA, ಜನಮನದ ನಾದ ತರಂಗ. RADIO NINADA, ಜನಮನದ ನಾದ.
ತರಂಗ.
ಆರೋಗ್ಯವೇ ನಮ್ಮ ಭಾಗ್ಯವು, ನೆಮ್ಮದಿಯ ನಾಳೆಯು, ಬದುಕಿಗೆ ಹೊಸ ಹುರುಪು, ಉಲ್ಲಾಸದ ಜೀವನ ನಿತ್ಯವೂ.
ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ ಇದರ ಸಹಯೋಗದಲ್ಲಿ Radio Ninada 90.4 FM ಪ್ರಸ್ತುತಪಡಿಸುವ ಸರಣಿ ಕಾರ್ಯಕ್ರಮ SDM ಆರೋಗ್ಯವಾಣಿ.
ಆರೋಗ್ಯದ ಕಾಳಜಿ ಇರಲಿ, ಮುಂಜಾಗೃತಾ ಕ್ರಮವು ನೆನಪಿರಲಿ, ವೈದ್ಯರ ಸಲಹೆಯು ಪಾಲಿಸುತ್ತಾ ಮಾಹಿತಿ ತಿಳಿಯೋಣ, ತಿಳಿಸೋಣ, ಆರೋಗ್ಯವ ಕಾಪಾಡೋಣ. ನಮ್ಮ ಆರೋಗ್ಯವಾಣಿ, ಇದು SDM ಆರೋಗ್ಯವಾಣಿ, ಇದು SDM ಆರೋಗ್ಯವಾಣಿ.
ಎಲ್ಲ RADIO NINADA ಕೇಳುಗರಿಗೆ ಆತ್ಮೀಯವಾದ ನಮಸ್ಕಾರ. SDM ಆರೋಗ್ಯವಾಣಿ ಈ ವಿಶೇಷ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇಂದು ನಮ್ಮೊಂದಿಗೆ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ ಇಲ್ಲಿನ ವ್ಯವಸ್ಥಾಪಕ ನಿರ್ದೇಶಕರಾದ ಎಂ ಜನಾರ್ದನ್ ಅವರು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ, ನಿಮಗೂ ನಮಸ್ಕಾರ.
ನಮ್ಮ ಆರೋಗ್ಯವಾಣಿ, ಇದು SDM ಆರೋಗ್ಯವಾಣಿ, ಇದು SDM ಆರೋಗ್ಯವಾಣಿ.
ಎಂ ಜನಾರ್ದನ್ ಅವರು SDM ಆಸ್ಪತ್ರೆಯಲ್ಲಿ ಲಭ್ಯವಿರುವ ವಿಶೇಷ ಚಿಕಿತ್ಸಾ ಸೌಲಭ್ಯಗಳು ಮತ್ತು ಆಸ್ಪತ್ರೆಯ ಮುಂದಿನ ಯೋಜನೆಗಳ ಬಗ್ಗೆ ಮಾಹಿತಿಯನ್ನ ಹಂಚಿಕೊಳ್ಳಲಿಕ್ಕಿದ್ದಾರೆ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಸಂಸ್ಥೆ ಮತ್ತೆ ಎಲ್ಲ ಸಂಸ್ಥೆಗಳಿಗೆ ವಿಶೇಷವಾಗಿ ಸಿಬ್ಬಂದಿಗಳಿಗಾಗಿಯೇ ಅಂತ ಒಂದು ಸುರಕ್ಷಾ ಯೋಜನೆಯನ್ನ ಮಾಡಿದ್ದಾರೆ. ಒಂದು ರೀತಿಯಲ್ಲಿ ಕ್ಯಾಶ್ಲೆಸ್ ಸೇವೆಯನ್ನ ನೀಡ್ತಾ ಇರುವಂತದ್ದು, ಇದರ ಬಗ್ಗೆ ಸ್ವಲ್ಪ ಹೇಳಿ ಸರ್.
ಇದು ಆ್ಯಕ್ಚುಲಿ ತುಂಬ ಏನಂತಾರೆ ಒಂದು ವರ ಇಲ್ಲಿ ಜನರಿಗೆ. ಈ ಸಂಪೂರ್ಣ ಸುರಕ್ಷಾ ಯೋಜನೆ ಅಂತ ಒಂದಿದೆ. ಇದಕ್ಕೆ 1449 ರೂಪಾಯಿ ಪರ್ ಹೆಡ್ ಒಂದು ಕಲೆಕ್ಟ್ ಮಾಡೋದಿರುತ್ತೆ. ಇದಕ್ಕೆ ನಮ್ಮ ಸೆಲ್ಫ್ ಹೆಲ್ಪ್ ಗ್ರೂಪ್ಸ್, ಧರ್ಮಸ್ಥಳ ಸಂಘದವರು ಪ್ಲಸ್ SDMನಲ್ಲಿ ಇರೋ ಎಲ್ಲರೂ ಇದಕ್ಕೆ ಎಲಿಜಿಬಿಲಿಟಿ ಇದೆ. ಈ ಒಂದು ಅತ್ಯುತ್ತಮವಾದ ಒಂದು ಫೀಚರ್ ಇದಕ್ಕೆ ಏನಂದರೆ, ಇದರಲ್ಲಿ OPD free ಆಗಿದೆ, ಒಂದು ಔಟ್ ಪೇಷಂಟ್ ಡಿಪಾರ್ಟ್ಮೆಂಟ್. ಯೂಸಲಿ ಏನಾಗುತ್ತೆ, ಎಲ್ಲ ಕಡೆ IP ಒಳರೋಗಿ ವಿಭಾಗದ್ದು ಫ್ರೀ ಇರುತ್ತೆ. ನಮ್ಮ ಒಂದೇ ಹಾಸ್ಪಿಟಲ್ ಇಡೀ ಕರ್ನಾಟಕದ ಸ್ಟೇಟ್ನಲ್ಲಿ ನಮ್ಮ OPD ಪೂಜ್ಯರು ಇಲ್ಲಿ ಫ್ರೀ ಮಾಡಿದ್ದಾರೆ. ಯಾಕಂದರೆ ಯಾರೇ ಬಂದರೆ ಕನ್ಸಲ್ಟೇಷನ್ ಫ್ರೀ ಇದೆ, lab test, investigations including radiology ಅಂದರೆ ಎಕ್ಸ್ರೇ. ಈಗ ಒಂದು HRCT ತೆಗೆದರೆ 3500 ಚಿಲ್ಲರ ಆಗುತ್ತೆ, ಅದು ಸಹಿತ ಫ್ರೀ ಇದೆ. ಸೊ ಒಂದು ಈಗ ಸಪೋಸ್ ನಾನು ಇವತ್ತು ಸ್ವಲ್ಪ ಆರೋಗ್ಯ ಸರಿ ಇಲ್ಲ, ನಾನೊಂದು ಸಾಮಾನ್ಯ ಜನ ಆರಾಮಾಗಿ ಬರ್ಬೋದು, ನಾನು ಚೆಕಪ್ ಮಾಡ್ಕೋಬೋದು, ಒಂದು ಪೈಸೆ ಖರ್ಚಿಲ್ಲಾರ್ದು ತೋರಿಸ್ಕೊಂಡು ಹೋಗ್ಬೋದು. ಮೆಡಿಸಿನ್ ಒಂದು ಖರ್ಚು ಪೇ ಮಾಡಬೇಕಾಗುತ್ತೆ. ಮೆಡಿಸಿನ್ ಒಂದು ಬಿಟ್ಟು ಡಾಕ್ಟರ್ ಕನ್ಸಲ್ಟೇಷನ್ ಇರ್ಬೋದು, ಲ್ಯಾಬ್ ಟೆಸ್ಟ್ ಇರ್ಬೋದು, ರಕ್ತ ಪರೀಕ್ಷೆ ಏನೇ ಇರು, ರೇಡಿಯಾಲಜಿ ಅಂದರೆ ಎಕ್ಸ್ರೇ ಎಲ್ಲ ಫ್ರೀ ಇದೆ. ಆಲ್ಮೋಸ್ಟು 24-25ರಲ್ಲಿ 2 ಕೋಟಿ 23 ಲಕ್ಷ ಪೂಜರ್ ಕಡೆಯಿಂದ ಇದಕ್ಕೆ ಖರ್ಚು ಅವರೇ ಭರಿಸಿದ್ದಾರೆ. ಅಂದರೆ ಅವ್ರ ಕಡೆಯಿಂದ ನಮಗೆ ಚಾರಿಟಿ ಆಗಿ ಬಂದಿದೆ ಅನ್ನೋದು ತುಂಬ ಸಂತೋಷ ಪಡ್ತಾ ಇದ್ದೇನೆ. ಇದರ ಜೊತೆಗೆ ನಾವು ಒಮ್ಮೆ ಮೀಟಿಂಗ್ನಲ್ಲಿ ಮಾತಾಡ್ತಾ ಇದ್ದಾಗ ನಮ್ಮ ಶ್ರೇಯಸ್ ಸರ್ ಅವ್ರಿಗೆ ನಾವು ಇನ್ನೂ ಏನಾರ ಬೇಕಂದಾಗ ನಾವು ಅವ್ರಿಗೆ ಅಂದಿದ್ದೀವಿ, ಸರ್ ಈ ಸುರಕ್ಷಾ ಅನ್ನೋದು ಬರೀ ಲಿಮಿಟೆಡ್ ಅಮೌಂಟ್ ಇದೆ, ಅದಕ್ಕೆ ಸ್ಕೋಪು ಕಡಿಮೆ ಇದೆ. ಪ್ಲಸ್ ಈಗ ನಾವು ಸಪೋಸ್ ಇದಕ್ಕೆ KMCಗೆ ಹೋಗ್ತೀವಿ ಅಥವಾ ಬೇರೆ ಹಾಸ್ಪಿಟಲ್ ಹೋದಾಗ ಕೆಲವೊಂದು ಕಡೆ ಇದು ಇಲ್ಲ. ಈ ಒಂದು ಸ್ಕೀಮ್ ಇದ್ದಾಗ ನಮ್ಮ ಸ್ಟಾಫ್ಗೆ ಪಾಕೆಟಿಂದ ಸುಮಾರು ಜೋಬಿಂದ ಖರ್ಚಾಗ್ತಾ ಇದೆ, ಇದಕ್ಕೆ ನಾವು ಏನಾರು ಹೆಲ್ಪ್ ಮಾಡ್ಬೋದಾ ಅಂತಂದರೆ ಅವರು ನನಗೆ 4 ತಿಂಗಳ ಟೈಮ್ ಕೊಡಿ ಜನಾರ್ದನ್, ನಾನು ಇದನ್ನು ನಿಮ್ಗೆ ಏನೋ ಒಂದು ಮಾಡ್ತೀನಿ ಅಂತಂದು ಅವರು ಇತ್ತೀಗ ಅಂದರೆ ಈ ಸ್ಕೀಮು ಬರೀ SDM ಸ್ಟಾಫ್ಗೆ ಮಾಡಿದ್ದಾರೆ. ಇದು ಒಂದು 60,000 ಮಂದಿ SDMಗೆ ಇದು ಸ್ಟಾಫ್ಗೆ ಇದು KKSY ಅಂತ ಒಂದು ಸ್ಟಾರ್ಟ್ ಮಾಡಿದ್ದಾರೆ. ಇದು ಕಾರ್ಯಕರ್ತರ ಕುಟುಂಬ ಸುರಕ್ಷಾ ಯೋಜನಾ ಅಂತ ಹೆಸರಿಟ್ಟಿದ್ದಾರೆ. ಇದಕ್ಕೆ 2 ಕ್ಯಾಟಗರಿ ಇದ್ದಾವೆ, 2 lakhs coverage ಒಂದು, 4 lakhs coverage ಒಂದು.
ಓಕೆ.
ಯೂಸಲಿ ನಿಮ್ಗೆ 2 lakhs 5 lakhs. ಈ 5 lakhs coverage usually ನೀವು ಹೊರಗೆ ಯಾವುದೇ ಕಂಪ್ನಿದಲ್ಲಿ ತೊಗೊಂಡ್ರೆ ನಿಮಗೆ ಸುಮಾರು ಖರ್ಚು ಇರುತ್ತೆ. ಆದರೆ ಇದು ಆಶ್ಚರ್ಯ ಏನಂದರೆ 10,415 ರೂಪಾಯಿ ಮಾತ್ರ. ಅದರಲ್ಲಿ ಕುಟುಂಬದಲ್ಲಿ ಎಷ್ಟೇ ಮಂದಿ ಇರಲಿ ಅಮೌಂಟ್ ಅಷ್ಟೇ. 2 ಲಕ್ಷ ಲಿಮಿಟ್ ಇರೋದು ಬಂದು 4,166 ರೂಪಾಯಿ. ಅದು ಹಸ್ಬೆಂಡು, ವೈಫು, ಸ್ಪೌಸು ಪ್ಲಸ್ ಇಬ್ಬರು ಚಿಲ್ಡ್ರನ್, 4 ಮಂದಿಗೆ ಸೇರಿ 4,166. ಇಷ್ಟು ಕಡಿಮೆ ಇದರಲ್ಲಿ ಎಲ್ಲಿ ಇದರಲ್ಲಿ ನೀವು ಯಾವುದೇ ಹಾಸ್ಪಿಟಲ್ ಎಲ್ಲ ಟೈಪ್ಸ್ ಇದ್ದಾವೆ ಹೋದರೆ ಅಲ್ಲಿ IP ಇನ್ ಪೇಷಂಟ್ದು ಈ ಹೆರಿಗೆ ಆಗಲಿ ಮತ್ತು ಬೇರೆ ಏನಾದ್ರು ಆಪ್ರೇಷನ್ಸ್ ಆಗಲಿ ಅಪ್ ಟು ಈ ಅಮೌಂಟ್ ತನಕ ಫ್ರೀ ಆಗಿದೆ. ಇದು ಒಂದು ತುಂಬ ಒಳ್ಳೆಯದು ಶ್ರೇಯಸ್ ಸರ್ ಕಡೆಯಿಂದ ಈ SKDRDP ಮುಖಾಂತರ ಅವ್ರು ಮಾಡ್ತಾ ಇದ್ದಾರೆ. ಇದಕ್ಕೆ ತುಂಬ ಮಂದಿ SDM staff ಇದರಿಂದ ಲಾಭ ಪಡ್ತಾರೆ. ಇದ್ರ ಜೊತೆಗೆ ನಮಗೆ ESI ಇದೆ, ಗೌರ್ಮೆಂಟ್ ಸ್ಕೀಮ್ಸು, ಎಂಡೋಸಲ್ಫಾನ್ ಇದೆ, ಆಯುಷ್ಮಾನ್ ಇದೆ, ಇವೆಲ್ಲ ಸ್ಕೀಮ್ಸು ನಮ್ಮ ಕಡೆ ಇದೆ. ಇದ್ರ ಜೊತೆಗೆ ಪ್ರೈವೇಟ್ ಇನ್ಶೂರೆನ್ಸ್ ಒಂದು 70 ಮೇಲೆ ಪ್ರೈವೇಟ್ ಇನ್ಶೂರೆನ್ಸ್ ಅವ್ರ ಜೊತೆಗೆ ನಮಗೆ ಟೈಪ್ ಇದೆ.
ಆಸ್ಪತ್ರೆ ವಿವಿಧ ವಿಭಾಗಗಳನ್ನು ತೆರೆದಿದೆ, ಸಾಕಷ್ಟು ಜನರಿಗೆ ಉಪಯೋಗ ಆಗ್ತಿದೆ. ಈ ನಡುವೆ ಈಗ ಈ ಮುಂದಿನ ಯೋಜನೆಗಳಾಗಿರ್ಬೋದು ಅಥವಾ ನಿಮ್ಮ ಒಂದು ಹೊಸ ಆಲೋಚನೆಗಳಾಗಿರ್ಬೋದು, ಅದನ್ನು ನಮ್ಮ ಕೇಳುಗರ ಜೊತೆಗೆ ಹಂಚಿಕೊಳ್ತೀರಾ?
ನಾನು ಇದೀಗ ಕೆಲವೊಂದು ರಿವ್ಯೂಸು, ಪ್ಯಾನಲ್ ಡಿಸ್ಕಷನ್ಸು ಲೇಟೆಸ್ಟು ನೋಡಿದಾಗ ಅವರು ಜಾಸ್ತಿ ಮೆಡಿಕಲ್ ಟೂರಿಸಮ್ ಬಗ್ಗೆ ಮಾತಾಡ್ತಿದ್ರು. ಅಂದರೆ ಈ ಬೇರೆ ದೇಶ ವಿದೇಶದಿಂದ, specially from the third world countries ಅಂತೀವಿ, ಅಲ್ಲಿಂದ ಈ ಯಾಕಂದರೆ ನಮ್ಮಲ್ಲಿ ಈ ಹಾಸ್ಪಿಟಲೈಸೇಷನು ಖರ್ಚು ತುಂಬ ಕಡಿಮೆ when compare to other countries. So ಅವರು ಅಂಥದ್ದು ಒಂದು ಪ್ರಪೋಸಲ್ ಬಂದಿತ್ತು ನಮ್ಮ ಕಡೆ. ಅಂದರೆ ಈಗ ಹೆಂಗಂದರೆ, ಈಗ ಕೆಲವೊಂದು ಕಾಯಿಲೆಗಳಿಗೆ IPನಲ್ಲಿ ನಾವು ಇವಾಗ 40-50 ತೌಸಂಡ್ ಖರ್ಚಾದರೆ ಅವ್ರದ್ದು ಆಲ್ಮೋಸ್ಟ್ 2 ಲ್ಯಾಕ್ಸ್ ತನಕ ಕೊಡ್ತಾರೆ. ಇಂಥವು ಕೆಲವೊಂದು ಇನ್ಶೂರೆನ್ಸ್ ಇದ್ದಾವೆ, ಯಾಕಂದರೆ ಅವ್ರಿಗೆ ಅಲ್ಲಿ ಇನ್ನೂ ಜಾಸ್ತಿ ಖರ್ಚಾಗುತ್ತೆ. ಸೊ ಅಂಥ ಒಂದು ಒಳ್ಳೆ ಪ್ರಪೋಸಲ್ ಬಂದಾಗ ನಾನು ಪೂಜಾರ್ ಕಡೆ ಹೋಗಿದ್ದೆ. ಅವತ್ತು ಅಮ್ಮಾಜಿ ಇದ್ದರು, ಪೂಜಾರ್ ಇದ್ದರು, ಹರ್ಷಣ್ಣ ಅವರೆಲ್ಲ ಇದ್ದರು. ನನಗೆ ತುಂಬ ಆಶ್ಚರ್ಯ ಆಗಿದ್ದ ವಿಷಯ ಏನಂದರೆ, ಅವರು ಒಂದೇ ಮಾತಂದಿದ್ದಾರೆ, ಇದರಿಂದ ನಮಗೆ ಲಾಭ ಜಾಸ್ತಿ ಬರ್ಬೋದು, 3 ಪಟ್ಟು 4 ಪಟ್ಟು, ನನಗೆ ಅದು ಬೇಡ, ನಾವು ಹಾಸ್ಪಿಟಲ್ ಕಟ್ಸಿದ್ದು ಇಲ್ಲಿ ಲೋಕಲ್ ಜನರಿಗೋಸ್ಕರ. ನೀವು ಅದು ಸ್ಟಾರ್ಟ್ ಮಾಡಿದರೆ ಬೇರೆ ಕಡೆಯಿಂದ ಎಲ್ಲ ಬಂದು ಬೆಡ್ಡೆಲ್ಲ ಫುಲ್ಲಾಗಿ ನಮ್ಮ ಜನ ಬಂದಾಗ ಬೆಡ್ ಇಲ್ಲ ಅಂದರೆ ನಮಗೆ ಕಷ್ಟ ಆಗುತ್ತೆ. ಸೊ ಫಸ್ಟು ನಮ್ಮ ಜನರಿಗೆ ಏನೇನು ಬೇಕೋ ಅದೆಲ್ಲ ನಾವು ಮಾಡುವ, ಮುಂಚೆ ಏನಾರಿದ್ದರೆ ಅದಕ್ಕೋಸ್ಕರ ಸಪ್ರೇಟ್ ಒಂದು ವಿಂಗ್ ಮಾಡೋಣ ಅಷ್ಟೇ ಬಿಟ್ಟು, ಈಗ ನಾವು ಕಟ್ಟಿಸಿದ್ದು ಇಲ್ಲಿ ಲೋಕಲ್ ಜನಗೆ, ಇಲ್ಲಿ ಅತ್ಯಂತ ಕಡಿಮೆ ದರಕ್ಕೆ ಮೊದಲು ಇಲ್ಲಿ ಜನರಿಗೆ ನಾವು ಸೇವೆ ಮಾಡೋಣ ಅಂತ ಕೇಳಿ ನನಗೆ ತುಂಬ ಸಂತೋಷ ಆಯಿತು. ಯಾಕಂದರೆ ಯೂಸಲಿ ನಾವು ಅಡ್ಮಿನಿಸ್ಟ್ರೇಷನಲ್ಲಿ ಇರೋದ್ರಿಂದ ನಾವು ನಮ್ಮ ಥಿಂಕಿಂಗ್ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ. ಅದೇ ಪೂಜಾರ್ ಕಡೆ ಹೋದಾಗ ಅದು ನಮ್ಮದು ಕಂಪ್ಲೀಟ್ ಚೇಂಜ್ ಆಗುತ್ತೆ. ನಮ್ಮ ಅವರು ಒಂದು ಥಿಂಕಿಂಗ್ ನಾವು ಆ ಲೆವೆಲ್ಗೆ ಹೋಗೋದು ಸಾಧ್ಯ ಇಲ್ಲ ನಮಗೆ. ಅವ್ರು ಎಷ್ಟೊತ್ತು ಇಲ್ಲಿ ಜನರ ಬಗ್ಗೆ, ಇಲ್ಲಿ ಜನರಿಗೆ ಯಾವ ಥರ ಕಡಿಮೆ ಅತ್ಯಂತ ಇದರಲ್ಲಿ ಕೊಡಬೇಕು. ಸೊ ಹೀಗೆ ಕಮಿಂಗ್ ಈಗ ನಾನು ತಮಗೆ ತಿಳಿಸಿದಂಗೆ ನೋಡಿ, ಯಾವುದೇ ಹಾಸ್ಪಿಟಲ್, ಈವನ್ ಮ್ಯಾಂಗ್ಳೂರು ಬಿಟ್ಟರೆ ಯಾವುದೇ ಹಾಸ್ಪಿಟಲ್ 8 ವೆಂಟಿಲೇಟರ್ಸ್ ಇಲ್ಲ. ಇಲ್ಲಿ 8 ವೆಂಟಿಲೇಟರ್ಸ್ ಇದ್ದಾವೆ. ನಮಗೆ ICU beds 9 ಇದ್ದಾವೆ. ಮತ್ತು ನಾನು ಅಂದಂಗೆ ಆಪ್ರೇಷನ್ ಥಿಯೇಟರ್ಸ್ ಇರಲಿ, ನಮ್ಮಲ್ಲಿ ಕೀಹೋಲ್ ಸರ್ಜರೀಸು ಸಹಿತ ಹೀಗೆ ಆಗ್ತಾ ಇದ್ದಾವೆ. ಕೀಹೋಲ್ ಸರ್ಜರೀಸ್ ಅಂದರೆ ನಿಮ್ಗೆ ಗೊತ್ತಿದೆ, ನಾರ್ಮಲಾಗಿ ಏನೋ ಒಂದು ಆಪ್ರೇಷನ್ ಆಗಬೇಕಂದ್ರೆ ಸುಮಾರು ಕಟ್ ಮಾಡ್ತಾರೆ ಯಾವುದೇ ಒಂದು ಪಾರ್ಟ್. ಅದು ಕಟ್ ಮಾಡಿದಾಗ ಅದು ರಕ್ತಸ್ರಾವ ಜಾಸ್ತಿ ಆಗುತ್ತೆ, ಮತ್ತು ಅದು ಸ್ಟಿಚ್ ಮಾಡಿದಾಗ ಅದು ಹೀಲಿಂಗ್ಗೆ, ರಿಕವರಿಗೆ ಸುಮಾರು ಟೈಮ್ ಆಗುತ್ತೆ, ಒಂದು 4 ವಾರ ಆಗ್ಬೋದು, 2 ತಿಂಗಳಾಗ್ಬೋದು. ಬಟ್ ಈ ಕೀಹೋಲ್ ಸರ್ಜರಿ ಅಂದರೆ ಏನಂದರೆ, ಆ ಪಾರ್ಟ್ಗೆ ಮಾತ್ರ ಒಂದು ಸಣ್ಣದಿಷ್ಟೇ ಮಾಡಿ, ಅಲ್ಲಿ ಒಂದು CM ಅಷ್ಟೇ ಇರುತ್ತೆ, ಅದರಲ್ಲಿ ಇದು ಇನ್ಸರ್ಟ್ ಮಾಡಿ ಸರ್ಜರಿ ಮಾಡಿ ಮತ್ತು ಅದು ಕ್ಲೋಸ್ ಆಗುತ್ತೆ, ರಕ್ತಸ್ರಾವ ಕಡಿಮೆ ಆಗುತ್ತೆ. ಪ್ಲಸ್ ಬೇಗ ಕೆಲವೊಂದು ಮಂದಿ 15 ದಿವಸ 20 ದಿವಸಕ್ಕೆ ರಿಕವರ್ ಆಗೋರು ಎರಡನೇ ದಿವಸ ವಾಕ್ ನಡ್ಕೊತ ಮನೆಗೆ ಹೋಗ್ಬೋದು. ಸೊ ಇಂಥದಕ್ಕೆ ಬೇಕಾದ ಎಲ್ಲ ಥರ ಈ 4K laparoscopy instruments ಅಂತೀವಿ, ಎಲ್ಲಿ ಇಲ್ಲ, ನಮ್ಮಲ್ಲಿ ಮಾತ್ರ ಇದೆ ಇದು. ಇದಕ್ಕಿಂತ ಇಂಪಾರ್ಟೆಂಟ್ ನಾನು ಇಲ್ಲಿ ತಿಳಿಸೋದೇನೆಂದರೆ, ಸ್ಟಾಫು ತುಂಬ ಇಂಪಾರ್ಟೆಂಟು, ಡಾಕ್ಟರ್ಸ್ ತುಂಬ ಇಂಪಾರ್ಟೆಂಟ್. ಯಾಕಂದರೆ ಬಂದ ಪೇಷಂಟು ಯಾವ ಥರ ನಾವು ಮಾತಾಡಬೇಕು, ಯಾವ ಥರ ಅವ್ರಿಗೆ ಗೌರವ ಕೊಡಬೇಕು, ಯಾವ ಥರ ಅವ್ರಿಗೆ ಆ ನೋವು ನಾವು ಇದ್ದೀವಿ ಅನ್ನೋ ಭರವಸೆ ಕೊಡೋದಕ್ಕೆ ನಾವು ಸುಮಾರು ಮಂದಿಗೆ ಇದು ಬ್ಯಾಂಗ್ಳೂರಿಂದ IIHMR ಅಂತ ಈ ಒಂದು ದೊಡ್ಡ ಸಂಸ್ಥೆ ಇದೆ, Institute of Health Management and Research Centre ಅಂತ.
ಇವ್ರ ಕಡೆಯಿಂದ ನಮ್ಮ ಡಾಕ್ಟರ್ಸ್ಗೆ ಎಸ್ಪೆಷಲಿ 4 ದಿವಸದ್ದು ನಾವು ಟ್ರೈನಿಂಗ್ ಕೊಟ್ಟಿದ್ದೇವೆ. ಅಂದರೆ ಪೇಷಂಟ್ ಜೊತೆಗೆ ಹೆಂಗೆ ಮಾತಾಡಬೇಕು, ಪೇಷಂಟ್ದು ಏನೇ ಒಂದು ಬಗ್ಗೆ ನಾವು ಯಾವುದು ಮಾತಾಡ್ಬೋದು, ಯಾವುದು ಮಾತಾಡಬಾರ್ದು, ಅವ್ರಿಗೆ ಭರವಸೆ ಯಾವ ಥರ ಕೊಡ್ಬೋದು ಅನ್ನೋದ್ರ ಬಗ್ಗೆ. ಮತ್ತು ನಮ್ಮ ನರ್ಸಸ್ಗೆ ಸಹಿತ ಟ್ರೈನಿಂಗ್ ಕೊಟ್ಟಾಗಿದೆ. ಈ ಸ್ವಾಸ್ಥ್ಯ ಅಕಾಡೆಮಿ ಅಂತ ಇನ್ನೊಂದು ಪ್ರೆಸ್ಟೀಜಿಯಸ್ ಅಕಾಡೆಮಿ, ಅವ್ರ ಕಡೆಯಿಂದ ನಮ್ಮ ನರ್ಸಸ್ಗೆ, ನಮ್ಮ ಬೇರೆ ಎಲ್ಲ ಟೆಕ್ನಿಕಲ್ ಸ್ಟಾಫ್ಗೆ ಮತ್ತು ಬಿಲ್ಲಿಂಗ್ ಆ್ಯಂಡ್ ಸಪೋರ್ಟಿಂಗ್ ಸ್ಟಾಫ್ಗೆ ಸಹಿತ ಟ್ರೈನಿಂಗ್ ಕೊಟ್ಟಿದ್ವಿ. ಪ್ಲಸ್ ಇಂಟರ್ನಲ್ ಟ್ರೈನಿಂಗ್ ಸಹಿತ ನಮ್ಮಲ್ಲಿ ನಾನು I myself I am a trainer. So ಹಂಗಾಗಿ ಎವ್ರಿ 3 ಮಂತ್ಸ್ ಒನ್ಸು ಅವ್ರಿಗೆ ಸಾಫ್ಟ್ ಸ್ಕಿಲ್ಸ್ ಮೇಲೆ ಟ್ರೈನಿಂಗ್ ಆಗ್ತಾ ಇರುತ್ತೆ.
ಓಕೆ.
ಪ್ಲಸ್ ನಮಗೆಲ್ಲ ಒಂದು ದೊಡ್ಡ ವರ ಏನಂದರೆ ಧಾರವಾಡ ನಮ್ಮದು ಮೆಡಿಕಲ್ ಯೂನಿವರ್ಸಿಟಿನೇ ಇದೆ. ಸೊ ನಾವು sir Niranjan sir vice chancellor ಇದು ಅಲ್ಲಿ ಇದ್ದಾರೆ, ವೈಸ್ ಚಾನ್ಸಲರ್ ಸರ್ ಇದ್ದಾರೆ, ಅವ್ರನ್ನೂ ಬೇಡ್ಕೊಂಡು ನಾವು ಇಲ್ಲಿಂದ ಅಲ್ಲಿ ಸಹಿತ ನಾವು, ಯಾಕಂದರೆ ಅದು ತುಂಬ ದೊಡ್ಡ ಹಾಸ್ಪಿಟಲ್, ಒಳ್ಳೆಯ ಒಂದು ಹೆಸರಿದ್ದ ಧಾರವಾಡನಲ್ಲಿ ಇರೋದು. ಇಲ್ಲಿಂದ ಟ್ರೈನಿಂಗ್ ನಾವು ಅಲ್ಲಿಗೆ ಸಹಿತ ಕಲಿಸ್ತಾ ಇರ್ತೀವಿ. ಒಂದು ಟೆಕ್ನಿಕಲ್ ಟ್ರೈನಿಂಗ್ ಇರ್ಬೋದು, ಒಂದು ಸಾಫ್ಟ್ ಸ್ಕಿಲ್ ಟ್ರೈನಿಂಗ್ ಸಹಿತ ಅಲ್ಲಿಂದ ಬರ್ತಾ ಇದೆ. ಅತ್ಯಂತ ಸಂತೋಷವಾದ ಏನಂದರೆ ನಮ್ಮದು NABH ಸಹಿತ ರೀಕ್ರಿಯೇಟ್ ಆಗಿದೆ, ಇನ್ನೊಮ್ಮೆ ನಮ್ಮ ಅಕ್ರಿಡೇಟೆಡ್ ಆಗಿದೆ. ಅಂದರೆ ಸೇಫ್ಟಿ ಸ್ಟ್ಯಾಂಡರ್ಡ್ಸ್ನಲ್ಲಿ ನಮ್ಮದು ಹಾಸ್ಪಿಟಲ್ ಪೇಷಂಟ್ ಒಂದು ಇದರಲ್ಲಿ ಪ್ರೋಟೋಕಾಲ್ಸ್ನಲ್ಲಿ ಇದ್ದರೆ ಮಾತ್ರ ಅಂಥದ್ದು ಬರುತ್ತೆ. ಸೊ ನಮ್ಮದು ಮೊನ್ನೆ ಸಹಿತ ಎರಡನೇ ಸಲ ಆಗಿದೆ. ಮತ್ತು ಇನ್ನೊಂದು ಮಾನ್ಯತಾ ಸರ್ಟಿಫಿಕೇಷನ್ ಅಂತಾರೆ, ಲೇಬರ್ ಥಿಯೇಟರ್ ಅಂದರೆ ಈ ಹೆರಿಗೆ ವಿಭಾಗದಲ್ಲಿ ಥಿಯೇಟರ್ನಲ್ಲಿ ಒಂದು ವೇಳೆ ಡಾಕ್ಟರು ಬರೋದು ಒಂದು 5 ನಿಮಿಷ ಆದರೂ 3 ನಿಮಿಷ ಆದರೂ ಏನಾದ್ರು ಕ್ರಿಟಿಕಲ್ ಕಂಡೀಷನ್ ಇದ್ದರೆ ನರ್ಸಸ್ಸು ಯಾವ ಥರ ಅದನ್ನು ಹ್ಯಾಂಡಲ್ ಮಾಡ್ಬೋದು ಅನ್ನೋದ್ಮೇಲೆ ನಮ್ಮ ನರ್ಸಸ್ಸು ಮೊನ್ನೆ ಎಕ್ಸಾಮ್ಸು ಪ್ರಿಪೇರಾಗಿ ಅಟೆಂಡ್ ಆಗಿದ್ದಕ್ಕೆ ತುಂಬ ಹೆಮ್ಮೆಯಿಂದ ಅಂತೀನಿ, 16ಕ್ಕೆ 16 ಪಾಯಿಂಟ್ಸು ಅವರು ತೊಗೊಂಡು ಪಾಸ್ ಆಗಿದ್ದಾರೆ. ಅದು ತುಂಬ ಹೆಮ್ಮೆಯ ಒಂದು ವಿಷಯ. ಮಾನ್ಯ ನನಗೆ ಗೊತ್ತಿದ್ದು ಇಡೀ ದೇಶದಲ್ಲಿ ಬೆರಳಲ್ಲಿ ಎನಿಸ್ಬೋದು ಈ ಥರ ಮಾನ್ಯತಾ ಸರ್ಟಿಫಿಕೇಟ್ ಬಂದಿದ್ದು ಅಂತ ಒಂದು ಸರ್ಟಿಫಿಕೇಟ್ ಸಹಿತ ಹಾಸ್ಪಿಟಲ್ ಹೊಂದಿದೆ ಅನ್ನೋದಕ್ಕೆ.
ಹೌದು.
ಮತ್ತು ಫೈರ್ ಆ್ಯಂಡ್ ಸೇಫ್ಟಿ ಬಗ್ಗೆನೂ ನಾವು ತುಂಬ ಇಂಪಾರ್ಟೆನ್ಸ್ ಕೊಡ್ತೇವೆ. ಅದ್ರ ಬಗ್ಗೆ ಸಹಿತ ನಮ್ಮ ಕಡೆ ಕ್ವಾಲಿಫೈಡ್ ಪರ್ಸನ್ ಇದ್ದಾರೆ. ನಾವು fire and safety government of India department ಅವ್ರ ಜೊತೆಗೆ ಇವ್ರಿಗೆ ರೆಗ್ಯುಲರ್ ಆಗಿ ಇವ್ರಿಗೆ ಟ್ರೈನಿಂಗ್ಸ್ ಕೊಡ್ತಾ ಇರ್ತೀವಿ, ಮಾಕ್ ಡ್ರಿಲ್ಸ್ ಮಾಡ್ತಾ ಇರ್ತೀವಿ. ನಮ್ಮ ಹಾಸ್ಪಿಟಲ್ನಲ್ಲಿ 2 ತಿಂಗಳಕ್ಕೊಮ್ಮೆ ಮಾಕ್ ಡ್ರಿಲ್ಸ್ ಆಗ್ತಾ ಇರ್ತವೆ.
ಓಕೆ.
ಮತ್ತು ಮೆಡಿಕಲ್ ಎಕ್ವಿಪ್ಮೆಂಟ್ ಬಗ್ಗೆ ಸಹಿತ ಅದನ್ನು ಹೆಂಗೆ ಬಳಸಬೇಕು, ಲೇಟೆಸ್ಟ್ ಎಕ್ವಿಪ್ಮೆಂಟ್ ಸುಮಾರು ಪರ್ಚೇಸ್ ಮಾಡ್ತಾ ಇರ್ತೀವಿ. ಮತ್ತು ಇತ್ತೀಗ ನೀವು ಅಂದಂಗೆ ಪೂಜ್ಯ ಕಾವಂದರು MRI ಸಹಿತ ನಮಗೆ ಸ್ಯಾಂಕ್ಷನ್ ಮಾಡಿದ್ದಾರೆ. MRI ಅನ್ನೋದು ಆಲ್ಮೋಸ್ಟು 8 ರಿಂದ 9 ಕೋಟಿ ರೂಪಾಯಿ ಖರ್ಚಾಗುತ್ತೆ. ಆದರೂ ಸಹಿತ ಇಲ್ಲಿ ಜನರಿಗೆ ಒಳ್ಳೇದಾಗಲಿ ಅಂತಂತ ಪೂಜ್ಯರು ಸುಮಾರು ಮಂದಿ ಹೋಗಿ ಅವ್ರನ್ನ ಬೇಡ್ಕೊಂಡ್ರಂತೆ, MRI ಕೊಡಿ ಸರ್, ಸುಮಾರು ಕಷ್ಟ ಆಗ್ತಾಯಿದೆ ನಮ್ಗೆ ಹೋಗಿ ಬರೋದಂತ. ಸೊ ಮೊನ್ನೆ ಸ್ಯಾಂಕ್ಷನ್ ಆಗಿದೆ. 6-7 ತಿಂಗಳಲ್ಲಿ MRI services ಸಹಿತ ನಾವು ಕೊಡ್ತೀವಿ. ದೊಡ್ಡ ಕಾಯಿಲೆ ಹೀಗೆ ಕೆಲವೊಂದು ಹೃದಯ ರೋಗಕ್ಕೆ ಸಂಬಂಧಿಸಿದ್ದು ಇರ್ಬೋದು, ಈ ನ್ಯೂರಾಲಜಿಗೆ ಸಂಬಂಧಿಸಿ ನರಕ್ಕೆ ಸಂಬಂಧಿಸಿ ಇರ್ಬೋದು, ಇಂಥದಕ್ಕೆಲ್ಲ ಸ್ವಲ್ಪ ಹೊರಗೆ ಹೋಗ್ತಾ ಇದ್ದಾರೆ.
ಅಂಥವು ಸಹಿತ ಆದಷ್ಟು ನಾವು ಇಲ್ಲೇ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ.
ಈಗ ಲ್ಯಾಬ್ ಮತ್ತು ಸ್ಕ್ಯಾನ್ ಸೇವೆಗಳು ಇವೆ, ಇದರ ಬಗ್ಗೆ ಸ್ವಲ್ಪ ನಮ್ಮ ಕೇಳುಗರಿಗೆ ಹೇಳಿ.
ಸರ್, ಈಗ ನೋಡಿ, ಲ್ಯಾಬು ನಮ್ಮದು 24x7 ಇದೆ. ಅಂದರೆ ಸಂಡೇ, ಗೌರ್ಮೆಂಟ್ ಹಾಲಿಡೇಸ್ ಏನಿಲ್ಲ. ಯಾವಾಗ ಯಾರೇ ಆಗಲಿ ಏನೇ ಒಂದು ಲ್ಯಾಬ್ ಬಗ್ಗೆ ಅಂದರೆ ರಕ್ತ ಪರೀಕ್ಷೆ ಇರ್ಬೋದು, ಬೇರೆ ಏನೇ ಪರೀಕ್ಷೆ ಇರ್ಬೋದು, ಮಾಡಬೇಕಂದ್ರೆ ಇಲ್ಲಿ ಬರ್ಬೋದು. ಯಾಕೆ ಬರಬೇಕಂದ್ರೆ ತುಂಬ ಹೆಮ್ಮೆಯಿಂದ ಅಂತೀವಿ, ನಮ್ಮದು ಪ್ರತಿ ತಿಂಗಳ ನಮ್ಮ ರಿಪೋರ್ಟ್ಸ್ ಏನಿದೆ CMC Vellore, Christian Medical College ವೆಲ್ಲೂರಿಗೆ, ಅದು ಕ್ವಾಲಿಟಿ ಕಂಟ್ರೋಲ್ ಅಂತೀವಿ ನಾವು. ತಿಂಗಳ ತಿಂಗಳ ಅವ್ರೇನು ಮಾಡ್ತಾರೆ, ಅವ್ರ ಕಡೆ ಮೆಂಬರ್ಶಿಪ್ ತೊಗೊಂಡ್ಮೇಲೆ ಅವರೇ ಸ್ಯಾಂಪಲ್ಸು ನಮ್ಮದು ಅವ್ರ ಕಡೆಯಿಂದ ಸ್ಯಾಂಪಲ್ಸು ವಿತೌಟ್ ಇದು ನಮಗೆ ಕಳಿಸ್ತಾರೆ, ಹೆಸರು ಗಿಸರು ಏನಿಲ್ಲ. ನಾವು ನಮ್ಮ ಲ್ಯಾಬ್ನಲ್ಲಿ ಅದನ್ನು ಟೆಸ್ಟ್ ಮಾಡಿ ಅದರ ರಿಸಲ್ಟ್ಸ್ ನಾವು ಅಲ್ಲಿಗೆ ಕಳಿಸ್ಬೇಕು. ಕಳಿಸಿದ ಮೇಲೆ ಅವರು ಸ್ಟ್ಯಾಂಡರ್ಡ್ ಇದೆಯೋ ಇಲ್ಲ ಅಂತ ನೋಡಿ ನಮಗೆ ಸರ್ಟಿಫಿಕೇಟ್ ಕೊಡ್ತಾರೆ. ಸೊ ಅಕ್ಯುರೇಸಿ ಎಲ್ಲಿ ತನಕ ಇದೆ ಅಂತ ಲ್ಯಾಬ್ ರಿಪೋರ್ಟ್ಸು. ಸೊ ನನಗೆ ತುಂಬ ಸಂತೋಷವಾದ ವಿಷಯ ಏನಂದರೆ, ಪ್ರತಿ ಸಲ ನಮ್ಮದು A+ ಅವ್ರ B+ ಬಿಟ್ಟು ಇಲ್ಲಿ ತನಕ ಹತ್ತಕ್ಕಿಂತ ಕಡಿಮೆ ಬರ್ತಾ ಇಲ್ಲ. ಸೊ ತುಂಬ ಸಂತೋಷವಾದ ವಿಷಯ, ರಿಪೋರ್ಟ್ ಅಕ್ಯುರೇಸಿ ಕರೆಕ್ಟ್ ಇರುತ್ತೆ ಅಂತ ಒಂದು. ಮತ್ತು ನಮ್ಮಲ್ಲಿ ಲ್ಯಾಬ್ನಲ್ಲಿ ವಿಷಯ ಏನಂದರೆ, ಹಾರ್ಮೋನ್ ಅನಲೈಸರ್ ಫುಲ್ಲಿ ಆಟೋಮೇಟೆಡ್ ಇದೆ. ಇದರಿಂದ ಏನಾಗುತ್ತೆ, ನಿಮಗೆ ಬೇಗ ಲ್ಯಾಬ್ ಟೆಸ್ಟ್ ಕೊಡೋಕ್ಕೆ ನಮಗೆ ತುಂಬ ಅನುಕೂಲ ಆಗುತ್ತೆ. ಥೈರಾಯ್ಡ್ ಪ್ರೊಫೈಲು ಸ್ಪೆಷಲಿ ಈಗ ನಾನು ಮಾತಾಡೋದು ಈ ಥೈರಾಯ್ಡ್ ಪ್ರೊಫೈಲ್ ಇರ್ಬೋದು, ವೈಟಮಿನ್ ಡಿ ಇರ್ಬೋದು, ವೈಟಮಿನ್ B12 ಇರ್ಬೋದು, ಬೇಟಾ HCG ಅನ್ನೋದು, ಈ ನಾಲ್ಕು ಇಲ್ಲಿ ಎಲ್ಲಿ ಆಗೋದಿಲ್ಲ, ಕೇವಲ ಮ್ಯಾಂಗ್ಳೂರಿನಲ್ಲೇ ಆಗೋದು. ಇದು ನಮ್ಮ ಹಾಸ್ಪಿಟಲ್ನಲ್ಲಿ ಇರೋ ಲ್ಯಾಬು, ಇಲ್ಲೇ ನಾವು ಟೆಸ್ಟ್ ಮಾಡಿ, ಅಂದರೆ ಮ್ಯಾಂಗ್ಳೂರು ಹೋಗಬೇಕಾಗಿಲ್ಲ ಜನರು, ಇಲ್ಲೇ ನಾವು ಮಾಡಿ ಕೊಡೋಕ್ಕೆ ಸಾಧ್ಯತೆ ಇದೆ. ಇದರಿಂದ ಏನಾಗುತ್ತೆ, ನಮ್ಮ ಡಾಕ್ಟರ್ ಸಹಿತ ಕಾಯೋದು ಬೇಕಾಗಿಲ್ಲ.
ಹೌದು,
ಇಮಿಡಿಯೇಟ್ಲಿ ರಿಪೋರ್ಟ್ ಆದ ಕೂಡಲೇ ಜನರಿಗೆ ನಾವು ಇಮಿಡಿಯೇಟ್ಲಿ ಸೇವೆ ಮಾಡುವ ಒಂದು ಅವಕಾಶ ನಮಗೆ ಸಿಗ್ತಾ ಇದೆ. ಇದ್ರ ಜೊತೆಗೆ ನಮ್ಮ ಹಾಸ್ಪಿಟಲ್ನಲ್ಲಿ ಬಯೋ ಕೆಮಿಸ್ಟ್ರಿ ಫುಲ್ಲಿ ಆಟೋಮೆಟಿಕ್ ಇದಿದೆ, ಹಾರ್ಮೋನಲ್ ಫುಲ್ಲಿ ಆಟೋಮೆಟಿಕ್ ಇಕ್ವಿಪ್ಮೆಂಟ್ ಇದೆ. HbA1c ಅಂತಾರೆ, ಅಂದರೆ ಇದು yearly 3 months average sugar average ಕೊಡ್ತಾ ಇದೆ. ಇದು ನಮ್ಮ ತಾಲೂಕಿನಲ್ಲಿ ನಮ್ಮ ಒಂದೇ ಹಾಸ್ಪಿಟಲ್ನಲ್ಲಿ ಇದು ಇರೋದು HbA1c ಅನ್ನೋದು. ಮತ್ತು ಇದೊಂದು ಹೈ ಪರ್ಫಾರ್ಮೆನ್ಸ್ ಲಿಕ್ವಿಡ್ ಕ್ರೊಮೆಟೋಗ್ರಫಿ ಅಂತ ಅಂತಾರೆ, ಅಂದರೆ HPCL ಅಂದರೆ. ಸೊ ಈ ಇಂಥ ಒಂದು ಅತ್ಯಾಧುನಿಕವಾದ ಒಂದು ಇಕ್ವಿಪ್ಮೆಂಟು ಪೂಜ್ಯರು ನಮಗೆ ಕೊಟ್ಟಿದ್ದಾರೆ. ಇದು ಎಲ್ಲ ತುಂಬ ಕಾಸ್ಟ್ಲಿ ಮಿಷಿನ್ಸ್ ಇವೆಲ್ಲ. ಆದರೂ ಜನರಿಗೆ ಬೇಗ ರಿಪೋರ್ಟ್ಸ್ ಬರಲಿ, ಡಾಕ್ಟರ್ಸ್ಗೆ ಬೇಗ ಅವ್ರಿಗೆ ಅನುಕೂಲ ಆಗುತ್ತೆ ಕೊಡೋದಕ್ಕಂತ ಇಂಥದ್ದು ಮಾಡ್ತಾಯಿದ್ವಿ. ನಮ್ಮ ಕಡೆ ಯಾವುದೇ ಒಂದು ಜನರು ಬಂದಾಗ 24x7 services ಇದೆಲ್ಲ ತಾವು ಪಡ್ಕೋಬೋದು.
ಆಸ್ಪತ್ರೆಯಲ್ಲಿ ನಡೆಯುವಂಥ ವಿಶೇಷ ಚಿಕಿತ್ಸೆಗಳ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಸ್ಪೆಷಲಿ ನಮ್ಮಲ್ಲಿ ಫುಟ್ ಕೇರ್ ಸೆಂಟರ್ನೂ ಇದೆ. ಇದು ಯೂಸಲಿ ಎಲ್ಲಿ ಇರಲ್ಲ. ಇದಕ್ಕಿಂತ ನಮ್ಮ ಶಸ್ತ್ರಚಿಕಿತ್ಸೆಗಳ ಬಗ್ಗೆ ನಾನು ಮಾತಾಡೋಕ್ಕೆ ಇಷ್ಟಪಡ್ತೇನೆ. ತುಂಬ ಹೆಮ್ಮೆಯಿಂದ ಅನ್ಬೋದು, ಮೊನ್ನೆ ಇತ್ತೀಗ ವಿಶ್ವದಲ್ಲಿಯೇ ಮೊದಲ ಬೆನ್ನು ಮೂಳೆ ಗಡ್ಡೆ ಮತ್ತು ಡ್ಯೂರಲ್ ಯಶಸ್ವಿ ಶಸ್ತ್ರಚಿಕಿತ್ಸೆ ನಮ್ಮಲ್ಲಿ ನಡೆದಿದೆ. ವರ್ಲ್ಡ್ನಲ್ಲಿ ಫಸ್ಟೇ. ಯಾಕಂದರೆ even Korean doctors, usually Korea is known for ಇಂಥ ಒಂದು ಶಸ್ತ್ರಚಿಕಿತ್ಸೆ. ಅವರು ಸಹಿತ ತುಂಬ ಆಶ್ಚರ್ಯ, ಡೆಹ್ರಾಡೂನಲ್ಲಿ ನಡೆದ ಒಂದು ಇದರಲ್ಲಿ ನಮ್ಮ ಡಾಕ್ಟರ್ಸು ಮಾಡಿದ ಕೇಳಿ ಅವರಿಗೆ ತುಂಬ ಆಶ್ಚರ್ಯ ಆಗಿದೆ. ಸೊ ಇಂಥ ಒಂದು ಸರ್ಜರಿ ಆಗಿ 68 ವರ್ಷ ಒಂದು ಲೇಡಿಗೆ ಇದು ಮಾಡಿದ್ದಾರೆ. ಅವರು ತುಂಬ ಬೇಗ ನಯವಾಗಿ ಅವರು ಆರಾಮಾಗಿ ನಡೆಯೋದು, ಅವರು ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ತಮಗೆ ಅಂದಿದ್ದಾಗ ಕೀ ಹೋಲ್ ಸರ್ಜರೀಸ್ ನಮ್ಮ ಕಡೆ ನಡೀತಾ ಇದ್ದಾವೆ. ಮತ್ತು ಬಾಯಿ ಕ್ಯಾನ್ಸರ್ ಅದು ಏನಿದೆ, ನಮ್ಮಲ್ಲಿ ಒಳ್ಳೆ ಫೆಲೋಶಿಪ್ ಮಾಡಿದ ಡಾಕ್ಟರ್ ಇದ್ದಾರೆ. ಕ್ಷಯಕಾರವಾದ ಬಾಯಿ ಕ್ಯಾನ್ಸರ್ ಶಸ್ತ್ರಚಿಕಿತ್ಸೆ, ವಕ್ರಪಾದ ಮಗುವಿದ ಶಸ್ತ್ರಚಿಕಿತ್ಸೆ, ಇದು ತುಂಬ ಕ್ಲಿಷ್ಟವಾದ ಒಂದು ಇದಾಗಿದೆ. ಉಬ್ಬಿರುವ ರಕ್ತನಾಳಿಗೆ ಎಂಡೋವೇನರ್ ಲೇಸರ್ ಶಸ್ತ್ರಚಿಕಿತ್ಸೆ ನಡೆದಿದೆ. ಟೋಟಲ್ ನೀ ರಿಪ್ಲೇಸ್ಮೆಂಟ್ ಹಾಗೂ ಟೋಟಲ್ ಹಿಪ್ ರಿಪ್ಲೇಸ್ಮೆಂಟು, ಅದೇ ಥರ ಏಕಕಾಲಕ್ಕೆ ಎರಡು ಕಾಲಿಗೆ ಟೋಟಲ್ ನೀ ರಿಪ್ಲೇಸ್ಮೆಂಟು ಆಗಿದೆ. ಲ್ಯಾಪ್ರೋಸ್ಕೋಪಿಕ್ ಹಿಸ್ಟರೆಕ್ಟಮಿ ಶಸ್ತ್ರಚಿಕಿತ್ಸೆ ನಡೀತಾ ಇದ್ದಾವೆ. ಕಣ್ಣಿನ ಶಸ್ತ್ರಚಿಕಿತ್ಸೆ ಆ್ಯಸ್ ಯೂಶುವಲ್, ಮತ್ತು ಟ್ಯಾಪಿಂಗ್ ಶಸ್ತ್ರಚಿಕಿತ್ಸೆ ಮತ್ತು ಇವು ಕಷ್ಟವಾದ ಏನು ದಂತಚಿಕಿತ್ಸೆ ಸಹಿತ ನಮ್ಮಲ್ಲಿ ನಡೀತಾ ಇದ್ದಾವೆ. ಇದಕ್ಕೆಲ್ಲ ಬೇಕಾದಂಥ ಅತ್ಯಾಧುನಿಕವಾದ ನಮ್ಮ ಕಡೆ 32 ಸ್ಲೈಸ್ ಸ್ಕ್ಯಾನರ್ ಇದೆ ಮತ್ತು 4 BPL ELISA 600 ventilator ನಮ್ಮಲ್ಲಿ ಟೋಟಲ್ 8 ಇದ್ದಾವೆ ಅಂತ ಅನ್ನೋದಕ್ಕೆ. ಇದ್ರ ಜೊತೆಗೆ ಹಾರ್ಮೋನ್ ಪರೀಕ್ಷೆ, ಬಂಜೆತನ ಪರೀಕ್ಷೆ, ಇದಕ್ಕೆ ನಮಗೆ ಇವರು ಯಂತ್ರಗಳಿದ್ದಾವೆ. CM ನಾನು ತಮಗೆ ಅಂದಂಗೆ ಇದೆ. ಮತ್ತು ಎಲ್ಲದಕ್ಕಿಂತ ಇಂಪಾರ್ಟೆಂಟು ಏನಂದರೆ, ಹಾಸ್ಪಿಟಲಲ್ಲಿ ಒಳ್ಳೆ ಟ್ರೈನ್ಡ್ ಸ್ಟಾಫ್ ಇದ್ದಾರೆ, ಟೆಕ್ನಿಷಿಯನ್ಸ್ ಇದೆ. ಈ ಯಂತ್ರಗಳನ್ನೆಲ್ಲ ಬಳಸೋದಕ್ಕೆ ಬೇಕಾದ ಎಲ್ಲ ವೆಲ್ ಟ್ರೈನ್ಡ್ ಸ್ಟಾಫ್ ಇದ್ದಾರೆ.
ಆಸ್ಪತ್ರೆಯ ಕಾರ್ಯಚಟುವಟಿಕೆಗಳು ಮತ್ತು ಆಸ್ಪತ್ರೆಯಲ್ಲಿ ವಿಶೇಷವಾಗಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವಂಥ ಸೌಲಭ್ಯಗಳು, ಆಸ್ಪತ್ರೆಯ ಮೂಲಕ ಜನಸಮುದಾಯಕ್ಕೆ ಕೊಡ್ತಿರುವಂಥ ವಿವಿಧ ರೀತಿಯಾದಂಥ ಸೇವೆಗಳಾಗಿರ್ಬೋದು, ಎಲ್ಲವನ್ನು ಕೂಡ ತಾವು ತಿಳಿಸಿದ್ದೀರಿ. ಸಮುದಾಯ ಬಾನುಲಿ ಕೇಂದ್ರ ರೇಡಿಯೋ ನಿನಾದದಲ್ಲಿ ಕೂಡ ನಾವು ಸರಣಿ ಕಾರ್ಯಕ್ರಮಗಳನ್ನು SDM multi speciality ಆಸ್ಪತ್ರೆಯ ಸಹಯೋಗದಲ್ಲಿ ನಿರಂತರವಾಗಿ ಮಾಡುವ ಮೂಲಕ ಆರೋಗ್ಯದ ಕಾಳಜಿಯನ್ನು ಇನ್ನಷ್ಟು ಜನರಿಗೆ ತಲುಪಿಸಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡಿದ್ದೇವೆ ಸರ್. ಇಷ್ಟು ಹೊತ್ತು ನಮ್ಮ ಈ SDM ಆರೋಗ್ಯವಾಣಿ ಸರಣಿ ಕಾರ್ಯಕ್ರಮದಲ್ಲಿ ಮಾಹಿತಿಯನ್ನು ಕೊಟ್ಟದಕ್ಕಾಗಿ ನಮ್ಮ ಎಲ್ಲ ರೇಡಿಯೋ ಕೇಳುಗರ ಪರವಾಗಿ ಮತ್ತು ನಮ್ಮ ಸಂಸ್ಥೆಯ ಪರವಾಗಿ ನಿಮಗೆ ಅನಂತ ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ.
ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ. Thank you so much.
ಆರೋಗ್ಯವೇ ನಮ್ಮ ಭಾಗ್ಯವು, ನೆಮ್ಮದಿಯ ನಾಳೆಯು.
ಬದುಕಿಗೆ ಹೊಸ ಹುರುಪು, ಉಲ್ಲಾಸದ ಜೀವನ ನಿತ್ಯವೂ.
ಇದುವರೆಗೆ SDM ಆರೋಗ್ಯವಾಣಿ ಕಾರ್ಯಕ್ರಮ ಕೇಳಿದ್ರೆ.
ಆರೋಗ್ಯದ ಕಾಳಜಿ ಇರಲಿ, ಮುಂಜಾಗೃತಾ ಕ್ರಮವು ನೆನಪಿರಲಿ. ವೈದ್ಯರ ಸಲಹೆಯು ಪಾಲಿಸುತ್ತಾ ಮಾಹಿತಿ ತಿಳಿಯೋಣ, ತಿಳಿಸೋಣ, ಆರೋಗ್ಯವ ಕಾಪಾಡೋಣ.
ಮುಂದಿನ ವಾರ ಇದೇ ಸಮಯಕ್ಕೆ ಮತ್ತೆ ಭೇಟಿಯಾಗೋಣ. ಕೇಳ್ತಾ ಇರಿ Radio Ninada 90.4 FM. ಇದು ಜನಮನದ ನಾದ ತರಂಗ.
ನಮ್ಮ ಆರೋಗ್ಯವಾಣಿ, ಇದು SDM ಆರೋಗ್ಯವಾಣಿ, ಇದು SDM ಆರೋಗ್ಯವಾಣಿ.